Darshan ಅವರ ಅಭಿಮಾನಿಗಳಂತೂ ಭಯಾನಕವಾಗಿ ಡೆವಿಲ್ನ ಪ್ರಮೋಟ್ ಮಾಡ್ತಾ ಇದ್ದಾರೆ. ಯಾಕಂದರೆ ಅಷ್ಟೊಂದು ಫೋಟೋಸು ವಿಡಿಯೋಸ್ಗಳು ಬರ್ತಾ ಇದೆ. ಇವತ್ತು ಭಾನುವಾರ, ರೆಸ್ಟ್ ಮಾಡೋಣ ಸ್ವಲ್ಪ ಹೊತ್ತಾದರೂ ಅಂದರೂ ನನಗಾಗ್ತಾ ಇಲ್ಲ. ಅಷ್ಟು ವಿಡಿಯೋಸ್ ಇದೆ ಮಾಡೋಕ್ಕೆ. ಒಂದೊಂದು ವಿಡಿಯೋ ಮಾಡೋಕ್ಕೂ ತುಂಬ ಟೈಮ್ ತೊಗೊಳುತ್ತೆ. ಇವಾಗ ನೋಡ್ತಿದ್ದೀರಲ್ಲ, ಈ ವಿಡಿಯೋ ನೋಡಿದ್ರೆ ನಿಜವಾಗ್ಲೂ ಸಖತ್ ಖುಷಿ ಆಗುತ್ತೆ. ಇವ್ರ ಹೆಸರು ಮಂಜು ಅಂತ. ಅಕ್ಕ ಸಣ್ಣ ಪ್ರಯತ್ನ ಅಂತ ಹೇಳ್ಬಿಟ್ಟು ಕಳಿಸಿದ್ರು. ಪಾಪ ಅದೆಷ್ಟು ಗಂಟೆ ಇವರು ಸ್ಪೆಂಡ್ ಮಾಡಿ ಇದನ್ನು ಮಾಡಿದ್ರು ನನಗೆ ಗೊತ್ತಿಲ್ಲ. ಆ್ಯಕ್ಚುಲಿ ಇದು ಗೋಲ್ಡ್ ಅಂಗಡಿ, ಇದು ಜುವೆಲ್ಲರಿ ಮತ್ತು ಉಂಗುರ ಮಾಡೋ ಅಂಗಡಿ ನೋಡಿ. ಇವರು ಅವರು ವರ್ಕ್ ಟೈಮಲ್ಲಿ ಅವ್ರ ಕೆಲಸಗಳನ್ನ ಮುಗಿಸಿ ಇದಕ್ಕೂ ಒಂದು ಟೈಮ್ ತೊಗೊಂಡು ಅದಕ್ಕೆ ಡೆವಿಲ್ ಅಂತ ಬರೆದು ಮೋಲ್ಡ್ ಮಾಡಿ ಅದಕ್ಕೊಂದು ಶೇಪ್ ಕೊಟ್ಟು ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾರೆ ನೋಡಿ. ನಿಜವಾಗ್ಲೂ ಆಶ್ಚರ್ಯ ಆಗುತ್ತೆ. ದರ್ಶನ್ ಅವ್ರಿಗೆ ಈ ಥರ ಪ್ರೀತಿ ಕೊಡೋದು ನೋಡಿದ್ರೆ ಒಂಥರ ಖುಷಿನೂ ಆಗುತ್ತೆ. ಈಗಿನ ಕಾಲದಲ್ಲೂ ಕೂಡ ಇಷ್ಟು ಪ್ರೀತಿ ಮಾಡೋರು, ಇಷ್ಟು ಪ್ರೀತಿ ಕೊಡೋರು, ಯಾವುದ್ಯಾವುದೋ ಮೂಲೆಯಲ್ಲಿ ಏನೇನೋ ಯೋಚನೆ ಮಾಡಿ, ನಾನು ಕ್ರಾಂತಿಲೂ ಒಂದು ಲೆವೆಲಲ್ಲಿ ನೋಡಿದ್ದೆ, ಈಗಲೂ ಅದೇ ರೀತಿಯ ಅಭಿಮಾನಿಗಳು ಪ್ರೀತಿ ಕೊಡ್ತಾ ಇದ್ದಾರೆ. ಇಂತಹ ವಿಡಿಯೋಗಳು ಓಡಬೇಕು, ಇಂತಹ ವಿಡಿಯೋಗಳು ಜಾಸ್ತಿ ಶೇರ್ ಆಗಬೇಕು. Because ಯಾಕೆ ಅಂತಂದರೆ ಇದು ತುಂಬ ಅಪರೂಪದಲ್ಲಿ ಅಪರೂಪ ಈ ರೀತಿ ಪ್ರೀತಿ ಕೊಡೋದು. ಇನ್ಫ್ಯಾಕ್ಟ್ ನನಗೂ ಟೈಮ್ ಹಿಡಿಯುತ್ತೆ ವಿಡಿಯೋ ಮಾಡೋಕ್ಕೆ. ನೀವು ನೋಡ್ತಿರೋ ಬಿಡ್ತಿರೋ, ಬಟ್ ಆದರೂ ನಾನು ಪ್ರತಿಯೊಂದು ವಿಡಿಯೋನು ಮಾಡಿ ಹಾಕ್ತಾ ಇದ್ದೀನಿ. ಇದೊಂದೇ ಅಲ್ಲ, ದರ್ಶನ್ ಅವ್ರದ್ದು ಕೈದಿ ನಂಬರ್ನು ಕೂಡ ಇವರು ಈ ರೀತಿ ಮೋಲ್ಡ್ ಮಾಡಿ ಮಾಡಿದ್ದಾರೆ. ಆ್ಯಕ್ಚುಲಿ ನಾನು ನೋಡೇ ಇರಲಿಲ್ಲ, ಪಾಪ ಕಳಿಸಿದ್ದಾರೆ ಅವರು. ಇದ್ರ ಜೊತೆಗೆ ಈ ವಿಡಿಯೋನು ಇತ್ತಲ್ಲ, ಅದಕ್ಕೆ ಎರಡನ್ನೂ ಸೇರಿಸಿ ಈ ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ ನಾನು.
ಸೈಡ್ ತಕೊಂಬಿಡು, ಸೈಡ್ ತಕೊಂಬಿಡು, ತಕ್ಕಾರ.
ತುಂಬ ಜನ ದರ್ಶನ್ ಅವ್ರ ಪೋಸ್ಟರ್ಗೆ, ಅವ್ರ ಮೂವಿಗೆ ಪೂಜೆ ಮಾಡಿಸ್ತಾ ಇದ್ದಾರೆ. ಅವರು ಒಳ್ಳೇದಾಗಲಿ, ಅವ್ರು ಬೇಗ ಹೊರಗೆ ಬರಲಿ, ಮೂವಿ ಸೂಪರ್ ಹಿಟ್ ಆಗಲಿ ಅಂತ ಎಲ್ಲ. ನೀವು ನೋಡ್ತಾ ಇದ್ದೀರಲ್ಲ, ಇದು ಬಂದು ಕೊಪ್ಪಳ ಜಿಲ್ಲೆ ಕೊಪ್ಪಳ ತಾಲೂಕು ಗುಳಾದಲ್ಲಿರುವಂತಹ ದರ್ಶನ್ ಅವರ ಅಭಿಮಾನಿಗಳು ಇವತ್ತು ವಿಶೇಷವಾಗಿ ಹೋಗಿ ಪೂಜೆ ಮಾಡಿಸಿದ್ದಾರೆ ಅವ್ರ ಪೋಸ್ಟರ್ಸ್ಗಳಿಗೆ. ಅದಾದಮೇಲೆ ತೊಗೊಂಡೋಗಿ ಅವ್ರ ಆಟೋಗಳಿಗೆಲ್ಲ ಹಾಕ್ತಾರೆ. ಸೊ ಅದ್ರ ದೃಶ್ಯಾವಳಿಗೆಲ್ಲ ನೀವು ನೋಡ್ತಾ ಇದ್ದೀರಾ. ನೆಕ್ಸ್ಟ್ ವಿಡಿಯೋ ನೋಡ್ತಾ ಇದ್ದೀರಲ್ಲ, ಇದು ಬಂದು ಕೋಲಾರ ಜಿಲ್ಲೆ KG ಹಳ್ಳಿಲಿರುವಂತಹ ಟೇಕಲ್ ಅಂತ ಆ ಜಾಗದಲ್ಲಿರುವಂತಹ ದರ್ಶನ್ ಅವರ ಅಭಿಮಾನಿಗಳು ಅವರು ಕೂಡ ದೇವಸ್ಥಾನಕ್ಕೆ ಹೋಗಿ ಎಲ್ಲರೂ ಒಟ್ಟಿಗೆ ಪೂಜೆ ಮಾಡಿಸಿ ಅವರು ಕಾರಿಗೆ ಬೇರೆ ಹಾಕ್ಸಿದ್ದಾರೆ ನೋಡಿ. ಇನ್ನು ತುಂಬ ಡಿಸ್ಟ್ರಿಕ್ಕಿಂದ ಬಂದಿದೆ, ನೆಕ್ಸ್ಟ್ ವಿಡಿಯೋಗಳಲ್ಲಿ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಎನಿವೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.